ಕೃಷ್ಣಂ ಗೋಶಾಲೆ ಕನಕಪುರ ರಸ್ತೆಯ ರವಿಶಂಕರ್ ಗುರೂಜಿ ಆಶ್ರಮದ ಹಿಂಭಾಗದಲ್ಲಿರುವ ಪೈಪ್ಲೈನ್ ರಸ್ತೆಯ ಬೃಂದಾವನ ಫಾರ್ಮ್ನಲ್ಲಿ ಕೃಷ್ಣಂ ಗೋಶಾಲೆಯನ್ನು ನಡೆಸಲಾಗುತ್ತಿದೆ. ಪ್ರಾಣಿಪ್ರಿಯೆ ಶ್ರೀಮತಿ ವೀಣಾ ಕೇಶವಮೂರ್ತಿ ನೇತೃತ್ವದಲ್ಲಿ ಎರಡು ಹಸುಗಳಿಂದ ಪ್ರಾರಂಭವಾದ ಗೋಶಾಲೆ ಇಂದು 25 ಹಸುಕರುಗಳನ್ನು ಸಾಕಲಾಗುತ್ತಿದ್ದು, ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದ ಗೋಶಾಲೆ ನಿರ್ಮಿಸುವ ಉದ್ದೇಶವನ್ನು ಹೊಂದಿದ್ದಾರೆ. ಗೋವುಗಳ ಪ್ರಿಯರಾದ ಶ್ರೀಮತಿ ನಿಧಿ ಹಾಗೂ ಶ್ರೀಮತಿ ಗಿರಿಜಮ್ಮ ದೀಪಾವಳಿ ಹಬ್ಬದ ಗೋಪೂಜಾ ಪ್ರಯುಕ್ತ ಯುರೋಪ್ ರಾಷ್ಟ್ರಗಳಲ್ಲಿ ನೆಲೆಸಿರುವ ತಮ್ಮ ಮಕ್ಕಳೊಂದಿಗೆ ಕೃಷ್ಣಂ ಗೋಶಾಲೆಗೆ ಭೇಟಿ ನೀಡಿ ಶ್ರೀಕೃಷ್ಣನ ಮೂರ್ತಿಗೆ ಕುಟುಂಬದವರೊಂದಿಗೆ ಪೂಜೆ ಸಲ್ಲಿಸಿ, ನಂತರ ಗೋಶಾಲೆಯಲ್ಲಿರುವ ಎಲ್ಲ ಹಸುಗಳಿಗೆ ಪೂಜೆ ಸಲ್ಲಿಸಿ ಹಣ್ಣು ಹಂಪಲುಗಳನ್ನು ತಿನ್ನಿಸಿ ಕೆಲಕಾಲ ಹಸುಗಳೊಂದಿಗೆ ತಮ್ಮ ಪ್ರೀತಿಯ ಬಾಂಧವ್ಯವನ್ನು ಬೆಳೆಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿ, ಕೃಷ್ಣಂ ಗೋಶಾಲೆಗೆ ನಮ್ಮಿಂದ ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದರು.
ನಾವು ನಮಗೆ ಫಸ್ಟಿಂದನೂ ಅಷ್ಟೇ ಗೋಮಾತೆ ಅಂದರೆ ತುಂಬ ಒಂದು ನಮಗೆ ಪೂಜ್ಯ ಭಾವನೆ ಮತ್ತು ಯಾವಾಗಲೂ ಅಷ್ಟೇ ಪೂಜೆ ಮಾಡಿ ಅವನ್ನ ಮಕ್ಕಳಂಗೆ ಸಾಕಿದವ್ರು ನಾವು. ಹಾಗಾಗಿ ನಮಗೆ ಬೆಂಗಳೂರು ಸಿಟಿಗೆ ಬಂದ ಮೇಲೆ ಎಲ್ಲೂ ಈ ಥರದ ಒಂದು ಅವಕಾಶ ಇದು ಸಿಕ್ಕಿರಲಿಲ್ಲ ನಮಗೆ. ಆಮೇಲೆ ಜಸ್ಟ್ ನನ್ನ ಮಗ, ಸಣ್ಣ ಮಗ ಏನು ಮಾಡಿದ, ಲಾಸ್ಟ್ ಟೈಮ್ ನನ್ನ ಬರ್ತಡೇಗೆ ಅಂತ ಹೇಳಿಬಿಟ್ಟು ಈ ಗೋಶಾಲೆನ ಇದರಲ್ಲಿ ನೋಡಿಬಿಟ್ಟು ಹೇಳಿದ, ಅಮ್ಮ ಅಲ್ಲಿಗೆ ಹೋಗಿ ನಾವು ಡೊನೇಟ್ ಮಾಡೋಣ ಅಂತ. ನಾವು ಜಸ್ಟ್ ಒಂದು ಎರಡು ಹಸು ಇತ್ತು, ಆಗ ಬಂದಿದ್ವಿ. ಬಂದುಬಿಟ್ಟು ಆಮೇಲೆ ಇಲ್ಲಿ ನೋಡಿದರೆ ಏನೂ ಆಗಿರಲಿಲ್ಲ. ಅವ್ರು ತುಂಬ ಇನ್ನೂ ಸ್ಟಾರ್ಟಿಂಗ್ ಇದರಲ್ಲೇ ಇದ್ದರು ಅಷ್ಟೇ. ಕೊನೆಗೆ ಆಯಿತಪ್ಪ, ನಮ್ಮ ಕೈಯಿಂದ ನಮ್ಗೆ ಆದಷ್ಟು ಒಂದು ಹೆಲ್ಪ್ ಮಾಡೋಣ ಅಂತ ಹೇಳ್ಕೊಂಡು ಆವಾಗ ಸ್ವಲ್ಪ ಡೊನೇಟ್ ಮಾಡಿದ್ವಿ. ಆಮೇಲೆ ಅದೇನು ಒಂದು ಕನೆಕ್ಷನ್ ಗೊತ್ತಿಲ್ಲ, ಅವಾಗಿಂದ ನಮಗೆ ಮನೇಲಿ ನಾವು ಜಾನುವಾರು ಹೆಂಗೆ ಸಾಕೊಂಡು ಇದು ಮಾಡ್ತಿದ್ದೀವೋ ಅದೇ ಥರನೇ ಇಲ್ಲೂ ಅಷ್ಟೇ ನಮ್ಮ ಮನೆ ಜಾನುವಾರು ಅನ್ನೋ ಒಂದು ಲೆಕ್ಕಕ್ಕೆ ಎಂದು ಎಸ್ಪೆಷಲಿ ವೀಣಾ ಮಾಡ್ತಾ ಇರೋ ಒಂದು ಕೆಲಸ ಇದೆ ಅಲ್ಲ ಜೆನ್ಯೂನ್, ಅದು ತುಂಬ ಇಷ್ಟ ಆಯಿತು ನಮಗೆ. ಬೇರೆ ಕಡೆ ಎಲ್ಲ ಕಡೆಯೂ ಇದ್ದೇ ಇರುತ್ತೆ ಸಾಮಾನ್ಯ, ಎಲ್ಲರೂ ಕೊಡ್ತಾರೆ ಮಾಡ್ತಾರೆ ನೋಡ್ತಿರ್ತಾರೆ ಆ ಥರ. ಇವರಿಗೆ ನಾನ್ ಪ್ರಾಫಿಟಬಲ್ಲು ಏನು ಒಂದು ಅವರು ಗಂಜಲ ಇದನ್ನು ನೀವು ಇದು ಮಾಡಿ ಸೇಲ್ ಮಾಡಿ ಅಂದ್ರೂ ಕೂಡ ಅವರು ಅದನ್ನು ಒಪ್ತಾ ಇಲ್ಲ. ಅವರು ಆ ಥರದವ್ರು. ಅವರು ಏನಿದ್ರು ಜಾನುವಾರು ಒಂದು ಸಾಕೋದು ಮಾತ್ರ ಅಂತ ಹೇಳ್ಬಿಟ್ಟು ತುಂಬ ಇದರಿಂದ ಆಸೆಯಿಂದ ಸಾಕ್ತಾರೆ. ನಾವು ಅದೇ ರೀತಿ ಸಾಕಿದವರು. ಹಾಗಾಗಿ ನಮ್ಮ ಮಕ್ಕಳು ಎಲ್ಲ ಒಳ್ಳೊಳ್ಳೆ ಉದ್ಯೋಗದಲ್ಲಿ ಹೊರಗಡೆ ಹೊರದೇಶದಲ್ಲಿ ಇಲ್ಲಿ ಎಲ್ಲ ಇದ್ದಾರೆ. ಅವ್ರುಗಳದ್ದು ಎಲ್ಲ ತುಂಬ ಅವ್ರು ಸಣ್ಣಲ್ಲಿಂದ ಆಡಿದ್ದು ಮಾಡಿದ್ದು ಎಲ್ಲ ಗೊತ್ತು. ಅದಕ್ಕೋಸ್ಕರ ಅಮ್ಮ ನಾವು ಏನಾಗುತ್ತೋ ಅದಕ್ಕೆ ಡೊನೇಟ್ ಮಾಡಿಬಿಟ್ಟು ನಾವು ಅದನ್ನು ಆದಷ್ಟು ನಮ್ಮ ಕೈಲಿ ಹೆಲ್ಪ್ ಮಾಡೋಣ ಅಂತ ಹೇಳ್ಕೊಂಡು ಹೇಳಿದ್ದಾರೆ. ಅದಕ್ಕೋಸ್ಕರನೇ ನಾವು ಯಾವಾಗಲೂ ಬಂದು ಇಲ್ಲಿ ಆದಷ್ಟು ಕಾರ್ಯಕ್ರಮ ಎಲ್ಲ ಮಾಡ್ತಾಯಿರ್ತೀವಿ.
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ನಿಧಿ ಅಂತ. ನಾನು I am been a part of this ಗೋಶಾಲಾ 1.5 ವರ್ಷದಿಂದ. ನನ್ನ ಮಗ, thanks ಹೇಳ್ಬೇಕು ನನ್ನ ಮಗನಿಗೆ, ಯಾಕೆಂದರೆ ಅವನು ಸ್ಕೂಲ್ ಪ್ರಾಜೆಕ್ಟ್ಗೋಸ್ಕರ ನಾವು ಸೋಷಲ್ ಸರ್ವಿಸ್ ಮಾಡೋಕ್ಕೆ ಅಂತ ಹುಡುಕಾಡ್ತಿದ್ದಾಗ ಗೂಗಲಲ್ಲಿ ಗೋಶಾಲೆ ಹುಡುಕಿದ್ವಿ. ನಾನು I am a hard Animal lover. So ನಾನು ಏನಾದ್ರು ಈ ಮೂಲಕ ಆದ್ರೂ ಏನಾದರೂ ಸೋಷಲ್ ಸರ್ವಿಸಿಂದ ಏನಾದ್ರು ಹಸುಗಳಿಗೋ ನಾಯಿಗಳಿಗೋ ಏನಾದ್ರು ಮಾಡೋಣ ಅಂತ ಮನಸ್ಸಲ್ಲಿ ತುಂಬ ಇತ್ತು. ಬಟ್ ನನ್ನ ಮಗ ರೀಸನ್ ಆದ. ಸೊ ಇದು ಸಿಕ್ದು ಇಲ್ಲಿಗೆ ಬಂದ್ವಿ. ಆವತ್ತಿಂದ ಅವ್ನು ಸೋಷಲ್ ಸರ್ವಿಸ್ ಮಾಡಿಬಿಟ್ಟು ಹೋದ. ಬಟ್ ನನಗೆ ವೀಣಾ ಮ್ಯಾಮ್ ಜೊತೆ ಕನೆಕ್ಷನ್ ಬಾಂಡ್ ಆಯಿತು. ಅವ್ರ ಬಗ್ಗೆ ಹೇಳಬೇಕು ಅಂದರೆ ಅವರು she is a real influencer. ಅವ್ರು ನೋಡಿ, she's a living example. ಅವ್ರನ್ನ ನೋಡಿ ನಾವು ಕಲಿಯೋದು ಭಾಳ ಇದೆ. ದಿನ ರಾತ್ರಿ ಅಂತ ನೋಡೋದಿಲ್ಲ, ಯಾವಾಗ ಬೇಕು ಅಂದರೆ she will go out to rescue animals. So ಹಾಗಾಗಿ very thankful and very grateful to her. ಕೃಷ್ಣಂ ಗೋಶಾಲೆಗೆ ನಾನು ಇವತ್ತು ಯಾಕೆ ಬಂದೆ ಅಂದರೆ, ನನಗೆ ಹಸುಗಳು ಬೇಸಿಕಲಿ ಬಹಳ ಇಷ್ಟ. ಸೊ ಇವತ್ತು ಹಬ್ಬ ಆಗಿರೋದ್ರಿಂದ ಬಂದು, the moment aunty ಇವತ್ತು ಬಂದು ಪೂಜೆ ಮಾಡಬೇಕು, ಪೂಜೆ ಇದೆ ಅಂದ ತಕ್ಷಣ ನಾನು ಮನೇಲಿ ಎಲ್ಲ ಕೆಲಸ ಬಿಟ್ಬಿಟ್ಟು I wanted to be a part of this. Aunty ಜೊತೆ ಅಸಿಸ್ಟ್ ಮಾಡಿ ಆಂಟಿಗೆ ಹೆಲ್ಪ್ ಮಾಡೋಣ ಅಂತ ಬಂದೆ. ನಾನು ಯಾವಾಗಲೂ ಸೈ, the moment aunty calls me to Veena Goshala, I am like, I come. So it's like that.
ಖಂಡಿತ ಗೋಪೂಜೆ ವಿಶೇಷವಾದ ದಿನ. ಇವತ್ತು ನಮ್ಮ ಗೋಶಾಲೆಗೆ ಬಂದಿರೋ family Girijamma and family, Girija madam ಅದ್ಭುತವಾದ. ಯಾಕಂದರೆ ಇವತ್ತು ಯಾಕೆ ಗೋಪೂಜೆ ವಿಶೇಷ ಅಂದರೆ, ನಮಗೆ ಡೇ ಒನ್ನಿಂದ ನಾವು ಏನೂ ಇಲ್ಲದೇ ಇದ್ದಾಗ, ನಾವು ಎರಡು ಹಸು ಇದ್ದಾಗ ಬಂದಿದ್ದಂಥ ವಿಶೇಷವಾದ ವ್ಯಕ್ತಿತ್ವ ಗಿರಿಜಾ ಮೇಡಮ್ದು. ಆಗ ಬಂದು ನಮಗೆ ಸಪೋರ್ಟ್ ಮಾಡಿ ನಮಗೆ ಒಂದು ಎಲೆಕ್ಟ್ರಿಕ್ ವರ್ಕ್ ಮಾಡ್ಕೊಳ್ಳಿ ಅಂತ ಒಂದು ದೊಡ್ಡ ಅಮೌಂಟ್ ನಾವು ಸ್ಪಾನ್ಸರ್ ಮಾಡಿ ಹೋಗಿದ್ರು. ಇವತ್ತು ಯಾಕೆ ಗೋಪೂಜೆ ಅಂತ ಅಂದರೆ, ಅಂಥ ವಿಶೇಷವಾದ ವ್ಯಕ್ತಿತ್ವ ನಮ್ಮ ಮೇಲೆ ಇಟ್ಟಿರೋ ಒಂದು ನಂಬಿಕೆನ ನಾವು ಹೋಪ್ಫುಲಿ ದೊಡ್ಡದಾಗಿ ಬೆಳೆಸಿದ್ದೀವಿ. ಮತ್ತು ಇವತ್ತು ಗೋಶಾಲಾ, ಕೃಷ್ಣಂ ಗೋಶಾಲಾ 25 ಹಸುಗಳಿಗೆ ಒಂದು ಆಧಾರ ತಾಣ ಆಗಿದೆ. ಸೊ ಆ ಥರ ಒಳ್ಳೆ ಮನಸ್ಸುಗಳು ಬಂದು ನಮ್ಮ ಗೋಶಾಲೆನಲ್ಲಿ ಗೋಪೂಜೆ ಮಾಡೋದು ಸ್ಪೆಷಲಾಗಿ ಅವರು ಮತ್ತು ಅವ್ರ ಮಕ್ಕಳ ಸಮೇತ ಇವತ್ತು ಬಂದು ಗೋಪೂಜೆ ಮಾಡಿದ್ದಾರೆ. ಅದು ನಮಗೆ ಸ್ಪೆಷಲಾಗಿ ವಿಶೇಷ ಪೂಜೆ, ಅವ್ರ ಕೈಯಲ್ಲಿ ಪೂಜೆ ಮಾಡಿಸಿರೋದು ಇನ್ನೂ ವಿಶೇಷ.
ಸೊ ನೀವು ಮಾಡ್ತಾ ಇರ್ತಕ್ಕಂಥ ಈ ಸೇವೆಯನ್ನು ನಿಮ್ಮನ್ನು ಸರ್ಕಾರದಿಂದಾಗಲಿ ಅಥವಾ ಸಂಘ ಸಂಸ್ಥೆಗಳಿಂದಾಗಲಿ ಯಾರಾದರೂ ಗುರುತಿಸಿ ತಮ್ಮ ಸೇವೆಗೆ ಬೆಂಬಲ ನೀಡಿದ್ದಾರೆ ಇದುವರೆಗೂ?
ಖಂಡಿತವಾಗೂ ನನಗೂ ಬಂದಿರೋ ಎಲ್ಲ ಏನು ಪ್ರಶಸ್ತಿಗಳು, ಒಂದು ಸನ್ಮಾನ ಇರ್ಬೋದು, ಅದಕ್ಕೆಲ್ಲ ಕಾರಣಕರ್ತ ಆಗಿರೋ ನನ್ನ ಎಲ್ಲ ಹಸುಗಳಿಗೆ ನನಗೊಂದು ಆಪರ್ಚುನಿಟಿ ಕೊಟ್ಟರು ಎಲ್ಲ ನಮ್ಮ ಸ್ಟ್ರೀಟ್ ಹಸುಗಳಿರ್ಬೋದು, ನಾವು ರೆಸ್ಕ್ಯೂ ಮಾಡಿರೋ ಎಲ್ಲ ಹಸುಗಳು, ಅವುಗಳಿಗೆ ಒಂದು thank you ಹೇಳ್ತೀನಿ. ಯಾಕಂದರೆ ಇವತ್ತು ನಾನು ವೀಣಾ ಕೇಶವಮೂರ್ತಿ ಅಂತ ನಾನು ಒಂದು ಹ್ಯೂಮನ್ಗಿನ್ನ ನಾನು ಮಾಡೋ ಕೆಲಸದಿಂದ ನನಗೆ ಸನ್ಮಾನಗಳು ಸಿಗ್ತಾದೆ ಆ್ಯಸ್ ಎ ರೆಸ್ಕ್ಯೂಯರ್ ಆಗಿ. ಸೊ ಒಂದು ರೇಡಿಯೋ ಸಿಟಿಯಿಂದ ಚೇಂಜ್ ಮೇಕರ್ ಅಂತ ಹೇಳಿ ಆಗ ಒಂದು ಮಹಿಳಾ ದಿನಾಚರಣೆ ಕೊಟ್ಟರು. ಆಮೇಲೆ ಜಯಂತಿ ಸಮಿತಿಯಿಂದ ಕಳಿಸಿದ್ದಾರೆ. ಆಮೇಲೆ KSTC bus ಡಿಪೋಯಿಂದ ಒಂದು ಸನ್ಮಾನಗಳು ಮಾಡಿದ್ದಾರೆ ಮಹಿಳಾ ದಿನಾಚರಣೆಗೆ. ಈ ನನಗೆ ಈ ಅವಾರ್ಡ್ಗಳು ಮತ್ತು ನೆಕ್ಸ್ಟ್ ಮಂತ್ ಒಂದು ಕನ್ನಡ ರಾಜ್ಯೋತ್ಸವಕ್ಕೆ ಕಲಾಭೂಮಿಯಿಂದ ಕೂಡ ಸೆಲೆಕ್ಟ್ ಆಗಿದ್ದೀನಿ ನಾನು. ಯಾಕೆ ಇವು ಹೆಮ್ಮೆ ಅನಿಸುತ್ತೆ ಅಂದರೆ, ನಾವು ಯಾವ ಕೆಲಸದಿಂದ ನಾವು ಫೇಮಸ್ ಆಗ್ತಾ ಇದ್ದೀವಿ ಅನ್ನೋದು ಸುಮಾರು ಜನಕ್ಕೆ ಒಂದು ಅಪ್ಡೇಟ್ ಆದಾಗ, ಅನಿಮಲ್ ರೆಸ್ಕ್ಯೂರ್ ಅಂತ ನಾವು ಹೆಚ್ಚಿಗೆ ಗಂಡಸರನ್ನ ನೋಡ್ತೀವಿ, ಇನ್ನೊಂದಷ್ಟು ಮಹಿಳೆಯರು ಮುಂದೆ ಬರಬೇಕು. ಹಸು ಕಂಡ್ರೆ ಭಯ ಪಡೋದು ಆ ಥರದ್ದೆಲ್ಲ ಮಾಡೋರಿಗೆ ಒಂದು ಮಾದರಿ ಆಗಲಿ, ಸುಮಾರು ಜನಕ್ಕೆ ಈ ಅವೇರ್ನೆಸ್ ಕ್ರಿಯೇಟ್ ಆಗಲಿ ಅಂದಾಗ ನನಗೆ ಬಂದಿರೋ ಪ್ರಶಸ್ತಿಗಳು ತುಂಬ ಸ್ಪೆಷಲ್ ಅನಿಸುತ್ತೆ. ಸೊ ಆ ಮೂಲಕ ಇನ್ನೊಂದಷ್ಟು ಪ್ರಶಸ್ತಿಗಳನ್ನ ಗೆದ್ದು ಆ ಮೂಲಕ ಇನ್ಮೇಲೆ ಮುಂದೆ ಫ್ಯೂಚರಲ್ಲಿ ಪ್ರಶಸ್ತಿ ಲಿಸ್ಟ್ಗಳಲ್ಲಿ ಅನಿಮಲ್ ರೆಸ್ಕ್ಯೂರ್ ಅಂತಲೂ ಕೂಡ ಒಂದು ಅವಾರ್ಡು ಒಂದು ಕ್ರಿಯೇಟ್ ಆಗಲಿ. ಯಾಕಂದರೆ ಎಷ್ಟೋ ಫೀಲ್ಡ್ಗಳಲ್ಲಿ ಮಾಡ್ತಾರೆ animal rescuer, it's a divine service ನಿಜವಾಗಿ. ಅದಕ್ಕೆ ನಾವು ಪ್ರಶಸ್ತಿಗಿನ ಹೆಚ್ಚಿಂದು ಅಂದರೆ ದೇವರ ಆಶೀರ್ವಾದ ಅದು. ಹಾಗಾಗಿ ಸರ್ಕಾರದ ಗಮನದಲ್ಲಿ ಆ ಥರದ ಒಂದು ಕೆಲಸಕ್ಕೂ ಆ ಫೀಲ್ಡ್ಗೂ ಒಂದು ಅವಾರ್ಡ್ ಅನ್ನೋದು ಸಿಗೋ ಥರ ಆಗಲಿ ಅನ್ನೋದು ಈ ಮೂಲಕ ನಾನು ಕೇಳ್ಕೊತೀನಿ. ಸೊ ಈ ಮೂಲಕ ಬಂದಿರೋ ಎಲ್ಲ ನನಗೆ ಅವಾರ್ಡು ಪ್ರಶಸ್ತಿಗಳನ್ನ ತುಂಬ ಬಂದಿದೆ, ಒಂದು 4 ಮಾತ್ರ ನಾನು ನಿಮ್ಗೆ ಹೇಳಿದ್ದೀನಿ. ಅದೆಲ್ಲದರ ಜೊತೆ ನನಗೆ ನನ್ನ ಪ್ರಾಣಿಗಳು ಕೊಡುವಂಥ ಪ್ರೀತಿ ಆ ಅವಾರ್ಡ್ಗೆ ಬೆಲೆ ಕಟ್ಟೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅವುಗಳಿಗೆಲ್ಲ thank you ಹೇಳ್ತೀನಿ. ನನ್ನ ಕೈಲಿ ಸೇವೆ ಮಾಡಿ ನನಗೊಂದು ಆಪರ್ಚುನಿಟಿ ಕೊಟ್ಟರು ಎಲ್ಲ ಆ್ಯನಿಮಲ್ಸ್ಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಗೆ ಕೃಷ್ಣಂ ಗೋಶಾಲೆ ಪ್ರಾರಂಭ ಆದಾಗ ಪ್ರಾರಂಭದಲ್ಲಿ ಕೇವಲ ಒಂದು 2ರಿಂದ 3 ಹಸುಗಳು ಮಾತ್ರ ಇಲ್ಲಿ ನಾನು ಕೂಡ ನೋಡಿದ್ದೆ, ಇದು ಸ್ಟೋರಿ ಕೂಡ ನಾವು ಮಾಡಿದ್ವಿ ಈ ಬಗ್ಗೆ.
ಖಂಡಿತ.
ಬಟ್ ಇವತ್ತು 25ಕ್ಕೂ ಹೆಚ್ಚು ಹಸು ಕರುಗಳು ಇವತ್ತು ಇಲ್ಲಿ ಇದಾವೆ. ಇದೆಲ್ಲ ಹೇಗೆ ಸಾಧ್ಯ ಆಯಿತು?
ಸರ್, ಇದೆಲ್ಲ ಅಂದರೆ 2 ಹಸುಗಳಿಂದ ನಾವು ಶುರು ಮಾಡಿದ್ವಿ. 2 ಹಸುಗಳನ್ನ ನಾವು ರೆಸ್ಕ್ಯೂ ಮಾಡಿದ್ವಿ. ಆ 2 ಹಸು ಆದಮೇಲೆ ನನಗೇನಾಗ್ತಾಯಿತ್ತು, ಗೋಶಾಲ ಎಂಟಿ ಇದೆ ಅಲ್ಲ, ಶೆಡ್ ಮಾಡಿದ್ದೀವಿ, ಖಾಲಿ ಇದೆ, ನಮ್ಗೆ ಹಸುಗಳು ಬೇಕಲ್ಲ ಅಂತ ಒಂದಷ್ಟೇ ಥಾಟ್ ಬಂದಿದ್ದು. ಒಂದು ಯಾವುದೋ ಬೇರೆ ಗ್ರೂಪಿಂದ ನನಗೊಬ್ರು ಕಾಂಟ್ಯಾಕ್ಟ್ ಆದರು, ಅವ್ರು ಹೇಳಿದ್ರು ಮುಂಚೆನೆ, ನೋಡು ನಮ್ಮಲ್ಲಿ ಒಂದು 7 ಹಸುಗಳಿದೆ, ಕೆಲ್ಸಕ್ಕೆ ಬರದೇ ಇರೋ ಹಸುಗಳು, ಅದು ಯಾರಿಗೂ ಬೇಡ, ನಿನಗೆ ಬೇಕು ಅಂದರೆ ನಾನು ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ನಾನು ಹಿಂದೆ ಮುಂದೆ ಯೋಚನೆ ಮಾಡಲಿಲ್ಲ, ಆಯ್ತು ಸರ್ ನಾನು ಕಳಿಸ್ಕೊಡಿ. ಟ್ರಾನ್ಸ್ಪೋರ್ಟೇಷನ್ ನಾವು ಬೇರ್ ಮಾಡಿದ್ವಿ. 7 ಹಸುಗಳು ಅದ್ಭುತವಾಗಿ ಮಧ್ಯರಾತ್ರಿಲಿ ಬಂತು. ಇವತ್ತು ನೀವು ನೋಡಿದ್ರಿ ಎಷ್ಟು ಅದ್ಭುತವಾಗಿ ಬೆಳೆದಿದ್ದಾವೆ ಅಂತ. ಅವುಗಳು ನಮಗೆ ಧರ್ಮಸ್ಥಳದಿಂದ ಬಂದಿರೋ ಹಸುಗಳು. ಅದಲ್ಲದೆ ಲೋಕಲ್ ಗೋಶಾಲೆಗಳಲ್ಲಿ ಏನಾಗುತ್ತೆ, ತುಂಬ ವೀಕ್ ಇದೆ, ನಮ್ಮ ಹತ್ರ ಇಂಡಿವಿಜುವಲ್ ಅಟೆನ್ಷನ್ ಕೊಡೋಕ್ಕಾಗಲ್ಲ ಅನ್ನೋ ಹಸುಗಳಿಗೆಲ್ಲ ಕೃಷ್ಣಂ ಗೋಶಾಲ ಆಧಾರ ತಾಣ ಆಗಿದೆ. ಆ್ಯಂಡ್ ಇನ್ನು ಅದ್ರ ಮಧ್ಯೆ ಎಲ್ಲೋ ಹೋಗ್ತಾ ಇದೆ, ನಮ್ಮ ಗಂಡು ಕರು ಬೇಡ, ವಿಶೇಷವಾಗಿ ಗಂಡು ಕರು ಬೇಡ, ಒಂದು ವಾರದ ನಾವು ಕೊಡ್ತೀವಿ ಅನ್ನೋದಕ್ಕೆಲ್ಲನೂ ನಾವು ತೊಗೊಂಡಿದ್ದೀವಿ. ಹಾಗಾಗಿ ಬೇಗನೆ ಕೃಷ್ಣಂ ಗೋಶಾಲ ನಮ್ಮ ಉದ್ದೇಶ ಇದ್ದಿದ್ದು ಹೆಲ್ಪಿಂಗ್ the ನೀಡಿ. ಸೊ ಇವತ್ತು ಅವಶ್ಯಕತೆ ಇರೋಕೆ ನಾವು ಮನೆಯಲ್ಲಿ ಗೋಶಾಲ ಹೆಸರಲ್ಲಿ ಮನೆಯಲ್ಲಿ ಜಾಗ ಕೊಟ್ಟಿದ್ದೀವಿ. ಹಾಗಾಗಿ ನಿಮಗೆ 2ರಿಂದ 25 ಬೇಗ ಫಿಲ್ ಆಗಿದೆ. ಸರ್, ನಾನು ಕೆಲವ್ರು ಕೇಳ್ತಾರೆ, ಮೇಡಮ್ 2 ಹಸು ಇರೋರೆ ನಾವು ಇಷ್ಟೊಂದು ಯೋಚನೆ ಮಾಡ್ತೀವಿ, ನೀವು 25 ಇದೆ ಹೆಂಗೆ ಮೇಂಟೈನ್ ಮಾಡಿದ್ದೀರಾ? ಸರ್, ನಂಗೆ ನಿಜವಾಗೂ ಈ ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಸರ್. ಯಾಕಂದರೆ ಇದು ನಾನು ಮಾಡ್ತಾ ಇದ್ದೀನಿ, ನಾನು ಕಾಣಿಸ್ತಾ ಇದ್ದೀನಿ, ನನ್ನ ಒಳಗಡೆ ಇರೋ ನನ್ನ ಮೇಲಿರೋ ಭಗವಂತ ಯಾರಿಗೂ ಕಾಣಿಸ್ತಾ ಇಲ್ಲ. ಐದರ್ ಭಗವಂತ ಮಾಡಿಸ್ತಾ ಇದ್ದಾನೆ ಆ ಥರ ಕೆಲಸಗಳು ನಿಮ್ಗೆ ಹೆಂಗೆ ಅಂದರೆ, ಏನಪ್ಪ ಮಾಡೋದು ಇವತ್ತು ಇಂಡಿ ಬೂಸ ಇಲ್ಲ ಅಂತ ನಾವು ಯೋಚನೆ ಮಾಡಿದಾಗ ಟಕ್ಕಂತ ಯಾರೋ ಕಾಲ್ ಮಾಡ್ತಾರೆ ಸರ್. ಕಾಲ್ ಮಾಡಿ, ಮೇಡಮ್ ಏನು ಕೊಡಿಸ್ಲಿ ನಿಮಗೆ?
ಅವ್ರು ಕೇಳೋ ಅದ್ಭುತವಾದ ಪ್ರಶ್ನೆ ಅಂದರೆ ನನಗೆ ಅವರೇ ದೇವರಾಗ್ಬಿಟ್ಟಿರ್ತಾರೆ. ಆ ಥರ ದೇವ್ರುಗಳನ್ನ ತುಂಬ ಜನ ನಾವು ನೋಡಿದ್ದೀವಿ. ಒಂದು ತಲೆನಲ್ಲಿ ಒಂದು ಚಿಕ್ಕ ಚಿಂತೆ ಬರೋಂಗಿಲ್ಲ. ಯಾಕಂದರೆ ನಿಯರ್ಲಿ 25 ಹಸುಗಳನ್ನ ನಾವು ಬಾಡಿಗೆ, ನಾವು ಇದು ರೆಂಟ್ ಪ್ಲೇಸಲ್ಲಿ ಇರೋದ್ರಿಂದ ನಾವು ಬಾಡಿಗೆ, ನಮ್ಮ ವರ್ಕರ್ ಫ್ಯಾಮಿಲಿ, ಹಿಂಡಿ, ಬೂಸ, ಡ್ರೈ ಫುಲ್ಲು, ಹಸಿ ಹುಲ್ಲು ಮತ್ತು ಮೆಡಿಸನ್ಸು ಎಲ್ಲ ಖರ್ಚುಗಳು ಸೇರಿದ್ರೆ ನಮ್ಮ ನಿಜವಾಗೂ 1 ಲಕ್ಷದ ಹತ್ರ ನಮ್ಮ ಮಂತ್ಲಿ ಎಕ್ಸ್ಪೆನ್ಸಸ್ ಇದೆ ನಮಗೆ. ಬಟ್ ನಾನು ಯಾವುದು ಅದನ್ನು ಓವರಾಲ್ ಟೋಟಲ್ ಅಮೌಂಟ್ ಅಂತ ನಾನು ತಿಳ್ಕೊತಾ ಇಲ್ಲ. ಈಗ ನಾವು ಬಾಡಿಗೆ ಕೊಡಬೇಕು, ಸ್ವಲ್ಪ ಸಾಲ ಇರುತ್ತೆ, ಹುಲ್ಲೋರ್ಗೊಂದು ಸ್ವಲ್ಪ ವ್ಯವಸ್ಥೆ ಮಾಡಬೇಕು, ಎಲ್ಲೋ ಇವತ್ತು ಕೊಡೋದನ್ನ ನಾವು ನಾಳೆ ಕೊಡ್ತೀವಿ ಅಂತ ಹೇಳ್ತೀವಿ. ಬಟ್ ಸಮ್ಹೌ ಅದು ಹೆಂಗೆ ಮೇಂಟೈನ್ ಮಾಡ್ತೀನಿ ನನ್ನ ಕೈನಲ್ಲಿಲ್ಲ. ಇದನ್ನು ನಮ್ಮ ಗೋಮಾತೆಗಳ ಆಶೀರ್ವಾದ ಇರ್ಬೋದು ಅಥವಾ ಭಗವಂತನ ಜಾಸ್ತಿ ದಯೆ, ಅವನು ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಹಾಗಾಗಿ ತುಂಬ ನಾನು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗಲ್ಲ. ಆದರೆ ಒಳ್ಳೆ ಮನಸ್ಸುಗಳನ್ನ ಭಗವಂತ ಸೇರಿಸ್ತಾ ಇದ್ದಾನೆ, ನಮ್ಮ ರೈಟ್ ಟೈಮ್ಗೆ ಒಳ್ಳೆ ಪೀಪಲ್ ಕೈ ಜೋಡಿಸ್ತಾ ಇದ್ದಾರೆ. ನೋಡಿ, ಇವಾಗ ನಾವು ಆ ಶೆಡ್ ಬಗ್ಗೆನೂ ನಿಮ್ಗೆ ಹೇಳ್ತೀನಿ. ಸೊ ಹಾಗಾಗಿ ಅದ್ರ ಬಗ್ಗೆ ಯೋಚನೆ ಇಲ್ಲ ಸರ್, ನಡ್ಕೊಂಡು ಹೋಗುತ್ತೆ. ಇನ್ನೂ ಸುಮಾರು ಹಸುಗಳನ್ನ ನಾವು ಇದೇ ರೀತಿ ರಕ್ಷಣೆ ಮಾಡಿ ಯೋಚನೆ ಮಾಡದೆ ಮುಂದುವರಿಸ್ತೀವಿ ಅನ್ನೋ ಧೈರ್ಯ ನನಗಿದೆ.
ಈ ಗಿರಿಜಾ ಮೇಡಮ್ ಅವ್ರು ನಿಮ್ಗೆ ಯಾವ ರೀತಿ?
ಕೃಷ್ಣಂ ಗೋಶಾಲಾ ನಾವು ಈಗ ರವಿಶಂಕರ್ ಆಶ್ರಮ ಹಿಂಭಾಗ ಕಗ್ಲಿಪುರದಲ್ಲಿ ಪೈಪ್ಲೈನ್ ರೋಡ್ ಅಂತಿದೆ, ನಿಸರ್ಗ ರೆಸಾರ್ಟ್ ಹಿಂಭಾಗ ಬರುತ್ತೆ. ಇದು ಒಂದು ಫಾರ್ಮ್ ಹೌಸು, ಸಮೃದ್ಧಿ ನಿಲಯ ಅಂತ. ಈ ಫಾರ್ಮ್ ಹೌಸಲ್ಲಿ ನಾವು ಗೋಶಾಲೆ ಮಾಡಿರೋದು 10,000 ಸ್ಕ್ವೇರ್ ಫೀಟ್ ಜಾಗ ಇದೆ. ಈಗ ಸದ್ಯಕ್ಕೆ ಓಕೆ, ಬಟ್ ಇನ್ ಫ್ಯೂಚರಲ್ಲಿ ನಮಗೂ ಇನ್ನೊಂದು ವಾರದಲ್ಲಿ ಎಲ್ಲ ಇನ್ನೊಂದು 2 ಮಂತ್ಸಲ್ಲಿ ನಾವೊಂದು 30 ರೀಚ್ ಆಗ್ತೀವಿ ಹಸುಗಳು. ಕೆಲವು ಹಸುಗಳು ಪ್ರೆಗ್ನೆಂಟ್ ಇದೆ. ಅದಾದ ಮೇಲೆ ನಮಗೆ ಸ್ವಲ್ಪ ಜಾಗದ ಅವಶ್ಯಕತೆ ಬೇಕಾಗತ್ತೆ. ಯಾಕಂದರೆ ಹಸುಗಳನ್ನ ನಾವು ಬೆಳಗಿನ ಸಂಜೆ ಕಟ್ಟಲ್ಲ, ನಾವು ಬೆಳಿಗ್ಗೆ ಎದ್ರು ಬಿಡ್ತೀವಿ, ಒಂದು 12:30 1 ಗಂಟೆ ತನಕ ಓಡಾಡಿಕೊಂಡು ಆವಾಗವೇ ಗೋಶಾಲೆಗೆ ಬಂದಮೇಲೆ ನಾವು ಕಟ್ತಾ ಇದ್ದೀವಿ. ಹಾಗಾಗಿ ನಿಮ್ಮಲ್ಲಿ ಯಾರು ಮಾಡುವಂಥ ಮನಸ್ಸಿರೋರು, ನಮಗೆ ಯಾವ್ದಾದ್ರು ರೀತಿಯಲ್ಲಿ ಅದ್ಭುತವಾದ ಸಹಾಯ ಸೇವೆ ಮಾಡುವಂಥವ್ರಿದ್ರೆ ಖಂಡಿತವಾಗೂ ನಮಗೊಂದು 5 ಎಕರೆ ಜಾಗದ ಅವಶ್ಯಕತೆ ಇದೆ. ನಾನು ಭಗವಂತನ ಬೆಳಿಗ್ಗೆ ಎದ್ರೆ ಮೊದಲನೇ ನಂದು ಪ್ರಾರ್ಥನೆ ಭಗವಂತನ ಹತ್ರ 5 ಎಕರೆ ಜಾಗ ಕೊಡು ಅಂತಾನೆ ನಾನು ಕೇಳ್ತಾ ಇರ್ತೀನಿ. ಯಾಕಂದರೆ ಈ ಕೆಲಸ ಇನ್ನೂ ಅದ್ಭುತವಾಗಿ ಮುಂದುವರಿಲಿ ಅಂತ ನಿಮ್ಮೆಲ್ಲರ ಸಹಕಾರದೊಂದಿಗೆ.